ಅದ್ ಒಂದ್ ಜಾಗ ಖುಲ್ ಐತ್ ನೋಡ ಕುಂಡ್ರೆ ಕುಂಡ್ರಿ ಮುಂದೆ ಲಕ್ಷ್ಮೀ ದೇವಿ ಬಾಂದ ಕುತ್ತಾಳ ನಂಟ್ಲೆ ಬರ ಮಾರಿ ಅಟ್ಟ ಕೈ ಮುಗಿಯಂಗಿಲ್ಲ ಆ ಇನ್ನು ಮಕ್ಕಳಿಗೆ ಕೈ ಹಚ್ಚಿ ಕಾಲು ಬಿಳೋತಾರ ಲಕ್ಷ್ಮೀ ವಾಸ ಐತಿ ಐತಿ ನನ್ನ ಅಂಟ್ಲೇನ ಛತ್ತೀಸ್ ಕೋಟಿ ದೇವಾನ ದೇವತೆಯನ್ನೆಲ್ಲ ಕಾಪಾಡಿ ದೈತ್ಯರ ಕೈಯಾಗಿಂದ ದೇವಲೋಕ ಸಂರಕ್ಷಣೆ ಮಾಡಿಬಿಟ್ಟ ಅವ್ತಾರ ನನ್ನ ಆದಿಶಕ್ತಿ ಅದೇ ಏ ಿ ಹೇಳಬೇಕ ಪೇನಾಮ್ಮಯ ಶ್ವಾಸ ನಮಗ ಎಲ್ಲ ದೇವಾಸ ನಮಗೇನ ಈ ಗಂಡ ಹಾಡವರು ಹಾಗೆಯಾಗ ಹಾಗೆಯಾಗೇ ಏ ನಮ್ಮ ನಿಮ್ಮ ನಮಗ ಎಲ್ಲೇ ುವಾಸ ನಮಗೆ ನೀ ಗಂಡಿಸುವ ನಮಗೆ ಹಾಗೆ ಆಗ ಹಾಗೆ ಆಗಾಗೆ ಆ ದೇವ್ರ ದೇವರ ಅಂತ ಸುಳ್ಳೆ ನೀನು ಈಗ ಗೋಲ್ಗೆ ಗೋ ಸುಳ್ಳ ನೀನು ಗೋಲ್ಗೆ ಹಳೆ ಸರಸಿಯೇ ಬಡದೆ ಒನ್ ಮನೆಯಾಗೆ ಯೆ ಆಗಾಗೆಯ

ನೀ ಹೌದು ನಿನ್ನ ನಾಮವ ಹೌದು ನೀ ಹೌದು ನಿನ್ನ ನಾಮವೇ ಹೌದೋ ಹೌದು ಹೌದು ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದೋ ಹೌದು ಹೌದು ಹೇಳ್ ಅತ್ಯಾರ ಹಾ ಹೇಳ್ ಅದ್ರಲ್ಲ ಅಂದ್ರಾ ಹಾ ಪರಮಾತ್ಮನ ನಂಬಿದವರಿಗೆ ಹಾ ಯಾವತ್ತನ ಕಷ್ಟ ಬರಂಗಿಲ್ಲ ಅಂತ ಹೇಳ್ ಅ ಹಾ ಹೇಳಿದ್ರಲ್ಲ ನಿನ್ನ ಕೃಷ್ಣ ಪರಮಾತ್ಮನ ನಂಬಿದ್ರಲ್ಲ ಹಾ ನಂಬಿದ್ರಲ್ಲ ಕೌರವರು ನಿನ್ನ ನಂಬಿದ್ರು ಹೌದು ಪಾಂಡವರು ನಿನ್ನ ನಂಬಿದ್ರು ನಂಬಿದ್ರಲ್ಲ ತಂಗಿ ಅತ ಕೌರರೊಳಗೆ ನಂಬಿದಾಗ ಕೌರರೊಳಗೆ ಯಾವ ದುರ್ಯೋಧನ ಯಾವ ಈ ಯುದ್ಧ ಆಗುವಂತ ಟೈಮ್ ಅದೊಳಗ ಹಾ ಏನಾಯ್ತ್ರಿ ಅವಾಗ ಒಂದ್ ದಗದಾಗ್ಯದ ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ಕೈಯಾಗ ಹತ್ತಾರ ಹಿಡಿಯೋಂಗಿಲ್ಲ ಮಾತು ಕೊಟ್ಟಿದ್ದ ಕಪಟ ನಾಟಿ ಮಾಡಂಗಿಲ್ಲ ಎರಡು ದೋನ್ ನಂಬರ್ ಮಾಡಂಗಿಲ್ಲ ಮಾಡಾಂಗಿಲ್ಲ ಆದ್ರೆ ತೆಳಗ ನಿಂತ ಸುಮ ಈಶಾರ ಮಾಡಿ ಹೇಳುತ್ತಿದ್ದ ಭೀಮಗ ಹೌದು ಏನಂತ ಹೇಳಿ ತಂಗಿ ದುರ್ಯೋಧನಗ ಭೀಮಗ ಜೋರ್ ಲಡಾಯಿ ನಡೆದಾಗ ಕೃಷ್ಣ ತೆಳಗ ಸುಮ್ಮ ಕೊಂಡಿರ್ಲಿಲ್ಲ ಏನ್ ಮಾಡ್ತಿದ್ದ ಕೃಷ್ಣನ ನಂಬಿದ್ರವ್ರೆಲ್ಲ ಹೌದಾ ಆದ್ರೂ ತೆಳಗ ನಿಂತು ಸುಮ್ಮ ಕೊಂಡಿರ್ಲಿಲ್ಲ ಏನ್ ಮಾಡ್ತಿದ್ದ ತಂಗಿ ಹೇ ಭೀಮಾ ಅವ್ನ ಎಲ್ಲಾ ಕಡೆ ಹೊಡೆದ ಸಾಯಂಗಿಲ್ಲ ಹೌದು ತೊಡಿ ಹೊಡ್ಕೊಂಡು ಬಿಡ ಅವನ ತೊಡಿ ಅವನ ಅವ್ನ ತೊಡ್ಯಾಗ ಅವನ ಜೀವ ಆಯ್ತಿ ತೊಡಿ ಒಳಗ ಅವ್ನ ಜಿಮಾ ಐತಿ ಗದಾ ತಗೊಂಡ ತೊಡಿ ಮೇಲೆ ಹೊಡೆದ್ ಅಂದ್ರ ಜಾಗಾದ್ಮೇಲೆ ದುರ್ಯೋಧನ ಸಾಯ್ತಾನಂತೀ ಸುಣ್ಣ ಕೊಂಡಬೇಕಾಗಿತ್ತಲ್ಲ ಇಬ್ಬರು ನಿನ್ನ ನಂಬಿ ಸಹಾಯ ಕೇಳಕ್ ಬಂದಿದ್ರ ಯಾರ್ಯಾರ ದುರ್ಯೋಧನ ಬಿ ನಿನ್ನ ನಂಬಿ ಬಂದಿದ್ದ ಪಾಂಡವರೊಳಗ್ ಅರ್ಜುನ್ ಬಿ ನಿನ್ನ ನಂಬಿ ಬಂದಿದ್ದ ಇನ್ನ ನಂಬಿದಿಲ್ಲಾ ಒಂದ್ ಕಣ್ಣಿಗೆ ಬೆಣ್ಣಿ ಒಂದ್ ಕಣ್ಣಿಗೆ ಸುಣ್ಣ ಮಾಡುದೇನೋ ಕೊಳೆಂಬಿದ್ದಿತ್ತು ದೇವ್ರಿಗೆ ದೇವ್ರು ನಂಬಿರೋದು ಅಡ್ಡ ಇದನ್ನ ಆಗ್ತೈತಿ ಹೇಳಿಯಲ್ಲ ಹೇಳ್ಯಾರಲ್ಲ ನಂಬಿದವ್ರು ಕೈ ಬಿಡಂಗಿಲ್ಲ ಅಂತ ಹೇಳ್ತಿ ಹೌದು ಹೌದಲ್ಲ ಭಾಳ ಮಂದಿ ನಿಮ್ಮ ನಂಬ್ಯಾರ ಕರೆ ಮಾಡೋದೇನ ಕೆಲಸ ಆಗಿಲ್ಲ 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 ಮತ್ತು ನಮ್ಮ ಅವ್ವನು ಯಾರು ನಂಬ್ಯಾರು ನೋಡು ಉದ್ಧಾರ ಆಗ್ಯಾರ ಜಗತ್ತಿನೊಳಗೆ ಜಗತ್ತಿ ಒಳಗೆ ಖರೆ ಹಾಂ ಹೌದು ಯಾಕಂದ್ರೆ ದೇವಲೋಕದೊಳಗೆ ದೈತ್ರರೆಲ್ಲ ಬಾ ಅಂದ್ರೆ ದೇವತ್ಯಾರನ್ನ ಕಾಡ್ಲಿಕ್ಕೆ ಹತ್ತಿದ್ರೆ ಅರೋ ಎಲ್ಲೊಬ್ರು ಅವತ್ತು ಮೂರು ಕೋಟಿ ದೇವ್ತ್ಯಾರ ಇದ್ವು ಅರವತ್ತಾರು ಕೋಟಿ ದೈತ್ರ ಇದ್ವು ಹೌದೂ ಅರವತ್ತಾರು ಕೋಟಿ ದೈತ್ಯರೆಲ್ಲ ಬಂದ ದೇವತೆ ಹೊಡೆದು ಓಡಿಸಿ ದೇವಲೋಕ ನಾವು ಆಳ್ಬೇಕ ಇಂತ ಹಠಾ ತೊಟ್ಟ ನಿಂತಿದ್ರೆ ಯಾವ ಸೂರ್ಯ ಇಂದ್ರ ಚಂದ್ರ ವರುಣ ಗರುಡ ಈ ನಾನಾ ತರ ಗಂಡ ದೇವ ಕುಡಿದು ಇವ್ರಂದ್ರು ಇವರು ಅರವತ್ತಾರು ಕೋಟಿದ್ರಾವ್ ಮೂವತ್ತ್ ಮೂರು ಕೋಟಿ ಇದೀವ ಹೌದ್ರೆ ಇಬ್ಬಿಬ್ಬರ ಬಂದ ನಮಗ ಒಬ್ಬೊಬ್ಬರಿಗೆ ಗಂಟು ಬಿದ್ರೆ ನಾವು ಬದುಕಾಗಿಲ್ಲ ಇವ್ರ ಕೈಯನ್ನ ನಾವು ಉಳಿಬೇಕಾದ್ರ ಆದಿಶಕ್ತಿ ಪಾದಿ ಹೋಗಿ ಬಿದ್ರ ಅಂತ ಉಳಿತೀವ್ರಿಗೆ ಯಾವ ತತ್ತೀಸ್ ಕೋಟಿ ದೇವಾನ ದೇವತೆ ತಾಯಿ ಪಾದಕ ಶರಣಾಗಿ ಬಂದ್ರ ನಿನ್ನ ಪಾದಕ ಬಂದ್ ಬಿದ್ದು ಹಿಂದ್ ದೈತ್ರಿ ಬೆನ್ ಹತ್ಯ ಮಾಡು ಮಾಡ್ಲಾತ್ತ ನೀಾಗಾದಿ ಮಾಡ್ಲಿ ಅಂದಾಗ ಅವಾಗ ಆದಿ ಶಕ್ತಿ ಅವರು ಬಹಳ ಮಂದಿದಾರು ನೀವು ತಾಡೇ ಮಂದಿದೀರಿ ಅದಕ್ಕ ನಾ ಹೇಳದಂತೆ ಒಂದ್ ಕೆಲಸ ಮಾಡಿ ಅವ್ರ ಕೈಯಂದು ಬಚಾವ್ ಆಗ್ತೀರಿ ಅಂದಲಕ್ಕೆ ಏನ್ ಹೇಳ್ತಿ ಹೇಳಂದಾಗ ನಾನು ನನ್ನ ರೂಪ ಹೆಂಗ ಧಾರಣೆ ಮಾಡ್ತೀನಿ ಸಾಕ್ಷಾತ್ ಆಕಳಾಗಿ ನಿಂತು ಹೌದು ನಾನು ಒಂದು ಆಕಳಾಗಿ ನಿಂತು ನೀವು ಮೂವತ್ ಮೂರು ಕೋಟಿ ದೇವತಿಯಲ್ಲ ಬಂದ ನಾನು ಹೊಟ್ಟಿ ಒಳಗೆ ಹೌದು ನನ್ನ ಶರೀರ ಒಳಗೆ ಹೋಗಿ ಹೊಟ್ಟಿಯಾಗಿ ಒಂದು ಬಂದ್ ಹೋಗ್ಬಿಟ್ಟ್ರಿ ಅಂದ್ರೆ ದೈತ್ರ ಕೈಯಾಗಿದೆ ನಿಮ್ಮನ್ನ ಉಳಿಸಿ ದೇವಲೋಕ ಸಂರಕ್ಷಣೆ ಮಾಡ್ತಾನ ಆದಿಶಕ್ತಿ ಯಾವಾಗ ಸಾಕ್ಷಾತ್ ಒಂದು ಆಕಳಾಗಿ ಹೌದಲ್ಲ ತೇತ್ತೀಸ್ ಕೋಟಿ ದೇವಾನ ದೇವತೆಲ್ಲ ಕೈಯಾಗಿ ಕೈಯಾಗಿಂದು ಅಂಜಿ ಬಂದಾಕಿ ಹೊಟ್ಟಿಯಾಗ ಸಿಗಿಬಿದ್ದಾರ ಓಡಿ ಹೌದು ಬಾಂದಿ ಹೊಟ್ಟಿ ಒಳಗಡಕ್ಕಾಗ ಎಲ್ಲಾರು ಬಂದ ಜಾಗ ಹಿಡ್ಕೊಂಡ ಕೂತ್ರು ಲಾಸ್ಟ್ ಮಲ ಮೂತ್ರ ಬರು ಕುಂಡ್ ಬರು ಜಾಗನ್ಯಾಗ ಯಾರು ಲಕ್ಷ್ಮೀ ಲಕ್ಷ್ಮಿ ಒಬ್ಬೇಳು ಹಿಂದ ಬರ್ಲಾಕ ಲೇಟ್ ಆಗಿತ್ತು ಬಂದ ಕೇಳಿವ ಎಲ್ಲರಿಗೇ ಜಾಗ ಕೊಟ್ಟದಿ ನನಗೂ ಜರ ಕುಂಡ್ಲಾಕ್ ಜಾಗ ಕೊಡ ನಿನ್ನ ಒಳಗಂದೊಳಕ್ಕೆ ಲಕ್ಷ್ಮಿ ಎಲ್ಲಾರು ಚಲೋ ಚಲೋ ಜಾಗ ಇಡ್ಕೊಂಡು ಕೂತಾರ ತಾಡಿ ಮಂದಿ ಕುರ್ದಾ ಕೂತಾರ ತಾಡಿ ಮಂದಿ ಕಾಲ ಕೂತಾರ ತಾಡಿ ಮಂದಿ ಎಟ್ಟು ಹೊಟ್ಟೆ ಆಗದಾರ್ ಹೌದ್ರಿ ಜಾಗ ಒಂದು ಕಾಲ ಐತಿ ರೀ ನನ್ನ ಮಲ ಮೂತ್ರ ಬರು ಜಾಗನ ಹೇಸ್ಕೊಂಡು ಯಾರು ಕೂತಿಲ್ಲ ಅದ್ ಒಂದ್ ಜಾಗ ಖುಲ್ ಐತ್ ನೋಡ ಕುಂಡ್ರಕ್ಕಿದ್ರ ಕುಂಡ್ರಿ ಮುಂದೆ ಲಕ್ಷ್ಮೀ ದೇವಿ ಕೂತಾಳ ಕೂತಾಳೆ ಬರೇ ಮಾರಿ ಅಟ್ಟ ಕೈ ಮುಗಿಯಂಗಿಲ್ಲ ಎಲ್ಲಾರು ಏನು ಮುಕ್ಕಳಿಗೆ ಕೈ ಹಚ್ಚಿ ಕಾಲು ಬೀಳತ್ತಾರು ಲಕ್ಷ್ಮೀ ವಾಸ ಐತಿ ನನ್ನ ತತ್ತೀಸ್ಕೊಟ್ಟಿದೆ ದೇವಾನ ದೇವತೆಯನ್ನೆಲ್ಲ ಕಾಪಾಡಿ ದೈತ್ಯರ ಕೈಯಾಗಿಂದ ದೇವಲೋಕ ಸಂರಕ್ಷಣೆ ಮಾಡಿಬಿಟ್ಟ ಆದಿಶಕ್ತಿ ಅದ ನಾನು ಆದಿಶಕ್ತ ಮತ್ತ ಪರಮಾತ್ಮ ದೊಡ್ಡ ಒಳಗಿಟ್ಟುಕೊಲಕ್ಕ ಜಾಗ ಇದ್ದಿದಿಲ್ಲ ನಾ ಹತ್ತು ರೊಟ್ಟಿ ಒಂದ್ ಗಡಿ ಒಣಗಿ ಒಂದ್ ಬೋಗಣಿ ಅನ್ನ ಹಿಡಿಸ್ತೈತಿತ್ತ ಮತ್ತ ಅಟ್ ದೇವತೆಯನ್ನ ಕಾಪಾಡ್ಬೇಕಾಗಿತ್ತಲ್ಲ ಗಂಡ ದೇವ್ರಾಪಾಡ್ಲ ಬರಂಗೇ ಇಲ್ಲ ದೈತ್ಯರ್ನೆಲ್ಲ ಹೊಡಿಬೇಕಾದ್ರೆ ದೇವ್ರು ಬೇಕಾಗಿ ಗಂಡ ದೇವ್ರ ಹೋಗಿ ದೂರ ಸುಗ್ಯಾಗಡೀ ನೀ ಕಬ್ಬ ಕಟ್ಲಿಕ್ಕೆ ಕಳ್ಸೋರು ಹತೋಟ್ಲೆ ಏನು ಅಂದಾಗ ನಂಗೈತಿ ಅದಕ್ಕೆ ಶಾನ್ಯ ಬಾಳದ್ರಿಪ್ಪ ನೀ ಹೌದು ನಿನ್ನ ನಾಮವಿ ಹೌದು ಅಂತ ಹೇಳತ್ಯಾರ ಹೌದು ಹೌದು ನಮ್ಮ ಬಾಳಗಿರಿ ಅಪ್ಪನ ಒಸ್ತಾದ್ರೆ ಏನು ಮಾಡ್ಯಾರಿ ಏನು ಮಾಡ್ಯಾರ ತಾಯಿ ಹೌದು ಜಗನ್ ಮಾಯ್ ಹೌದು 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 ಬುಣಾದಿ ನಿರಾಕಾರಕ್ಕ ನೀರು ಲಂಬ ಹೌದು ಕರಿತಿ

னாதி ಜಾರ ಬಿಗುತ್ತಿದೆ ಮಾಡವ ಜರ್ಲಿ ಕಟ್ಟಿಪ್ಪ ಇದು ಕಟ್ ಹ್ಮ್ ಅನಾದಿಯ ಹಾವ ಗ್ರೋಹದಲ್ಲಿ ಮಗಳ ಅವರು ಹೌದು ಮದನದಲ್ಲಿ ಸತಿಯಳ ಅವರ ಮೋಹದಲಿ ಮಗಳ ಮದನದಲ್ಲಿ ಸತಿಯಳ ಅವರ श्रींग